2025ರ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕೃತರಾಗಿರೋರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಎಷ್ಟು ಸಂತಸ ಆಗಿದೆ ಅಂತ ನಾವು ಕೇಳ್ಕೊಂಡು ಬರೋಣ. ಮ್ಯಾಮ್, ನಿಮ್ಗೆ ಈ ಒಂದು ಪ್ರಶಸ್ತಿ ಸಿಕ್ಕಿರುವಂಥದ್ದು ಎಷ್ಟು ಖುಷಿಯನ್ನು ತಂದುಕೊಟ್ಟಿದೆ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾನು 32.
32 ವರ್ಷದಿಂದ
ಮಕ್ಕಳ ಜೊತೆಗೆ ಸೇವೆ ಮಾಡ್ತಾ ಇದ್ದೇನೆ.
ಅಲ್ಲ, ಈ ಒಂದು ಅದನ್ನು ಗುರುತಿಸಿ ನಿಮ್ಗೊಂದು ಅದು ಕೂಡ ಅತ್ಯುನ್ನತ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದಾರಲ್ಲ, ಗುರುತಿಸಿ ನಿಮಗೆ ಖುಷಿ ಆಗ್ತದಾ ಅಂತ?
ಖುಷಿ ಆಯ್ತು ನಮಗೆ.
ಬೇರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಈ ಜಿಲ್ಲಾಡಳಿತಕ್ಕೆ?
ಅವಳು ನಮ್ಮ ಅವರ ಜೊತೆಗೆ ಕೆಲಸ ಮಾಡುವವರು ಒಳ್ಳೆಯ ಕೆಲಸ ಮಾಡಿ ಇದನ್ನು ಒಂದು ಪ್ರಶಸ್ತಿ ಬರುವಂತೆ ಅವರು ಶ್ರಮಿಸಿದ್ದಾರೆ. ಅವರಿಗೆ thanks ಹೇಳ್ತೇನೆ.
32 ವರ್ಷದ ಈ ಒಂದು ಸಮಾಜ ಸೇವೆಯಲ್ಲಿ ಅವರು ಸಲ್ಲಿಸಿದ್ದಕ್ಕೆ ಇವತ್ತು ಸಾರ್ಥಕವಾಯಿತು. ನಮ್ಮ ಶಾಸಕರಾದ UT Khader ಮತ್ತು MLC Ivan D'Souza ಅವರ ಸಮಾಜ ಸೇವೆಯನ್ನು ಗುರುತಿಸಿ ಇವರ ಸಂಸ್ಥೆಯು ಕಳೆದ 82 ವರ್ಷಗಳಿಂದ ಅನಾಥ, ನಿರ್ಗತಿಕರು, ನಿರಾಶ್ರಿತರ ಮಕ್ಕಳಿಗೆ ಇವರೊಂದು ತಾಯಿಯಾಗಿದ್ದಾರೆ. ನಮ್ಮ ಒಂದು ಏರಿಯಾದಲ್ಲಿ, ಉಳ್ಳಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಇವರೊಂದು ಮದರ್ ತೆರೆಸರ್ ಎಂದೇ ಕರೀತಾರೆ. ಅವರ ಒಂದು ನಡತೆಯಂತೆ ಇವರು ಅವರ ಹಾದಿಯಲ್ಲಿ ಇವರು ನಡೆಯುವ ಒಬ್ಬ ಕನ್ಯಾಸ್ತ್ರೀಯರಾಗಿರುತ್ತಾರೆ. ಆದುದರಿಂದ ಖಾಲಿ ಅವರ ಕಾಂಗ್ರಿಗೇಷನ್ಗೆಲ್ಲ, ಇಡೀ ನಮ್ಮ ಸಮಾಜಕ್ಕೆ ಒಂದು ಸಂತಸದ ಸುದ್ದಿ.
ಅವರ ಸಂಸ್ಥೆಗೂ ಕೂಡ ಒಂದು ಹೆಮ್ಮೆಯ ವಿಚಾರ.
ಹೆಮ್ಮೆಯ ವಿಷಯ. ಅವರ ಇಡೀ ನೂರಾರು ವರ್ಷಗಳ ಅವರ ಸಂಸ್ಥೆಯ ಇತಿಹಾಸದಲ್ಲಿ ಇದು ಒಂದು ಅವರಿಗೆ ಅವರ ಮುಕುಟಕ್ಕೆ ಒಂದು ಇದಿಟ್ಟಾಗೆ ಆಗಿದೆ.